ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಶಿವಾಗ್ನಿ. ವೀಕ್ಷಕರೆಲ್ಲರಿಗೂ ವಿಜಯ ಚಾಮುಂಡೇಶ್ವರಿಯು ತಮ್ಮ ತಮ್ಮ ಮನೋಕಾಮನೆಗಳನ್ನು ಈಡೇರಿಸಲಿ ಅಂತ ಕೇಳ್ಕೊಳ್ತಾ, ಸ್ನೇಹಿತರೊಬ್ಬರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಆ ವಿಷಯದ ಬಗ್ಗೆ ಇವತ್ತು ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಅವರು ಕೇಳಿದರು, ಈ vamachara ಅಥವಾ ಮಾಟ ಮಂತ್ರದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಇದು ಆಗಿರ್ತಕ್ಕಂಥದ್ದು ಯಾವ ರೀತಿ ನಾವು ತಿಳ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡಿ ಅಂತ ಕೇಳಿದರು. ಹಾಗಾಗಿ ಇವತ್ತು ನಾನು ಈ ದಿನ ಈ ವಿಡಿಯೋ ಮುಖಾಂತರವಾಗಿ ವಾಮಾಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಮಾಟ, ಮಂತ್ರ, blakmagic ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲು vamachara ಅಂದರೆ ಏನು ಅಂತ ತಿಳ್ಕೊಳ್ಳಿ. vamachara, blakmagic, matamantra ಇದೆಲ್ಲ ಒಂದೇನಾ ಅಥವಾ ಬೇರೆ ಬೇರೆನಾ? ಅದು ಇಲ್ಲಿ vamachara ಅಂತಂದರೆ ನಾವು ನೀವೆಲ್ಲರೂ ತಿಳ್ಕೊಂಡಿರೋ ಹಾಗೆ ಕೆಟ್ಟದ್ದಲ್ಲ. ಮೊದಲು vamachara ಅಂದರೆ ಏನು ಅಂದರೆ, ಪಾರ್ವತೀ ದೇವಿಯ ವಿವಿಧ ರೂಪಗಳನ್ನು, ವಿವಿಧ ಶಕ್ತಿಗಳನ್ನು ಆರಾಧನೆಯನ್ನು ಮಾಡ್ತಕ್ಕಂತಹವರಿಗೆ ವಾಮಾಚಾರಿಗಳು. ಶಿವನ ವಾಮದ ಭಾಗ ಅಂದರೆ ಎಡಭಾಗದಲ್ಲಿ ಪಾರ್ವತೀ ದೇವಿ ಕೂತ್ಕೊಳ್ತಾಳೆ. ಹಾಗಾಗಿ ಪಾರ್ವತೀ ದೇವಿಯ ಅವತಾರಗಳನ್ನು, ಪಾರ್ವತೀ ದೇವಿಯ ವಿವಿಧ ರೂಪಗಳನ್ನು ಆರಾಧನೆ ಮಾಡ್ತೇವೆ. ಅದಕ್ಕೆ ವಾಮಾಚಾರಿಗಳು, ವಾಮಾರಾಧನೆ ಅಂತ ಕರಿತೇವೆ. ಶಕ್ತಿ ಎಲ್ಲರಿಗೂ ಬೇಕು. ಹಾಗೆ ನಾವು ನೀವು ಇವತ್ತು ಬದುಕಿರೋದಕ್ಕೆ ಕಾರಣ ನಮ್ಮ ಹೃದಯ. ಆ ಹೃದಯ ಬಡಿತ ನಿಂತೋದರೆ ನಮಗೆ ಹೆಸರಿಟ್ಟು ಕರೆಯಲ್ಲ, ಶವ ಅಂತ ಕರಿತೀವಿ. ಯಾರಾದರೂ ತೀರು ಹೋದರೆ ಅವನೆಷ್ಟೇ ದೊಡ್ಡ ವ್ಯಕ್ತಿಯಾಗಿರಲಿ, ಅವ್ರಿಗೆ ಸಾಮಾನ್ಯವಾಗಿ ಹೇಳೋದೇನೆಂದರೆ ಬಾಡಿ ಬಂತ ತಂದ್ರ ಅಂತ ಹೆಸರಿಟ್ಟು ಕರೆಯೋದಿಲ್ಲ. ಯಾಕೆಂದರೆ ಆ ದೇಹದಲ್ಲಿ ಶಕ್ತಿ ಅನ್ನೋದು ಇರೋದಿಲ್ಲ. ಆ ಶಕ್ತಿ ನಮ್ಮಲ್ಲೂ ಸಹ ಯಾವ ಭಾಗದಲ್ಲಿದೆ? ಎಡಭಾಗದಲ್ಲೇ ಇದೆ. ಹಾಗಾಗಿ ತಾಯಿಯ ವಿವಿಧ ರೂಪಗಳನ್ನು ಆರಾಧನೆ ಮಾಡೋರಿಗೆ vamachara ಅಂತ ಕರಿತೀವಿ. ಆದರೆ ನಮ್ಮಲ್ಲಿ ತಪ್ಪು ಕಲ್ಪನೆಗಳಿಂದ ಈ ತಂತ್ರಗಾರರು ಯಾರ್ಯಾರು ತಂತ್ರಗಳನ್ನು ಕಲ್ತಿರ್ತಾರೆ ಮತ್ತು ದುಷ್ಟ ಶಕ್ತಿಗಳ ಆರಾಧನೆಯನ್ನು ಮಾಡ್ತಿರ್ತಾರೆ ಅಂಥವರನ್ನು ಸಹ ಈ vamachara ಪಂಥದಲ್ಲಿ ಸೇರಿಸ್ಬಿಟ್ಟಿದ್ದೀರ, ಎಲ್ಲರೂ ಸೇರಿಸ್ಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲರನ್ನೂ ಸಹ ವಾಮಾಚಾರಿಗಳು ಅನ್ನೋ ರೀತಿಯಲ್ಲಿ ನೋಡ್ತೀವಿ. ಆ್ಯಕ್ಚುಲಿ ಇದು ತಪ್ಪು. ಸೊ ಇನ್ನು ವಿಷಯಕ್ಕೆ ಬಂದಾಗ, blakmagic, matamantra ಇದು ನಡೆಯುತ್ತಾ ಈಗಿನ ಕಾಲದಲ್ಲೂ, ಈ ವೈಜ್ಞಾನಿಕ ಯುಗದಲ್ಲೂ ಸಹ ಇದು ನಡೆಯುತ್ತಾ ಅನ್ನೋದು ಕೆಲವರಿಗೆ ತುಂಬ ಪ್ರಶ್ನೆಗಳಿರ್ತವೆ. ಯಾರು ಅಂದರೆ ಈ ಓದಿರ್ತಕ್ಕಂಥವ್ರು, ವಿದ್ಯಾವಂತರಿಗೆ ಬರ್ತವೆ, ಸೈಂಟಿಸ್ಟ್ಗಳಿಗೆ. ಅಂದರೆ ಅರ್ಧಂಬರ್ಧ ಸೈಂಟಿಸ್ಟು, ನಿಜವಾದ ಸೈಂಟಿಸ್ಟುಗಳು ದೇವ್ರಿಗೆ ಪೂಜೆ ಮಾಡೇನೆ ರಾಕೆಟ್ ಹಾರಿಸೋದು ಕೂಡ ಮುಹೂರ್ತ ಇಟ್ಟು. ಆದರೆ ಈ ಅರ್ಧಂಬರ್ಧ ವಿದ್ಯೆಯನ್ನು ಕಲ್ತಿರ್ತಕ್ಕಂಥವರು ಮೂಢನಂಬಿಕೆಗಳು ಅಂತ ಹೇಳ್ಕೊಳ್ತಾ ಇದನ್ನು ನಮ್ಮ ಸಂಪ್ರದಾಯಗಳನ್ನು, ನಮ್ಮ ಆಚರಣೆಗಳನ್ನು ಹೀಯಾಳಿಸ್ತಾರೆ. ಸೊ ಬೆಳಕಿರೋದು ಎಷ್ಟು ಸತ್ಯನೋ ಕತ್ಲಿರೋದು ಸಹ ಅಷ್ಟೇ ಸತ್ಯ. ಹುಟ್ಟಿದ ಮನುಷ್ಯನಿಗೆ ಸಾವು ಅನ್ನೋದು ಖಚಿತ. ಅದೇ ರೀತಿಯಾಗಿ ವಿದ್ಯೆಗಳಲ್ಲೂ ಸಹ ಕೆಲವೊಂದು ಶಕ್ತಿ ವಿದ್ಯೆಗಳು ಇದ್ದಾವೆ. ಇಲ್ಲಿ ಬರ್ತಕ್ಕಂಥದ್ದು ಮಾಟ ಮಂತ್ರ ಅಂತ ಬಂದಾಗ ಯಾರು ಈ ಮಾಟ ಮಂತ್ರದಲ್ಲಿ ಇರ್ತಾರೆ ನೋಡಿ. ನಿಮ್ಗೆ ಯಾರಾದರೂ ಮಾಡಿಸಿದರೆ, ಕೆಲವ್ರು ಹೇಳ್ತಾರೆ, ಯಾರಾದರೂ ಬಂದಾಗ, ಕ್ಲೈಂಟ್ಸ್ ಬಂದಾಗ ಅಥವಾ ನಿಮ್ಮಲ್ಲೇ ಮಾತಾಡ್ತಾ ಮಾತಾಡ್ತಾ ಏನೋ ಆಗಿದೆ, ನನಗೆ ಯಾರೋ ಮಾಡಿಸಿದ್ದಾರೆ, ಏನೋ ಮಾಡಿಸಿದ್ದಾರೆ, ಡೌಟ್ ಬರ್ತಿದೆ, ನನಗೆ ಅನುಮಾನಗಳಾಗ್ತಿದ್ದಾವೆ ಅನ್ನೋದು ವಿಚಾರಗಳನ್ನು ಡಿಸ್ಕಸ್ ಮಾಡ್ತಿರ್ತಾರೆ. ಹಾಗೆ ಕ್ಲೈಂಟ್ಸ್, ನಿಮ್ಮ ಹತ್ರ ಬರ್ತಕ್ಕಂಥ ಕ್ಲೈಂಟ್ಸು ಸಹ ಹೇಳ್ತಾರೆ. ಸೊ ನಂದೊಂದು ಪ್ರಶ್ನೆ ಏನಪ್ಪ ಅಂದರೆ, ಈಗಿನ ಓಟ ನಾಗಾಲೋಟ ಅಂದರೆ ನಾವು ಹೆಂಗೆ ಓಡ್ತಿದ್ದೀವಿ ಅಂದರೆ, ಹಣ ಸಂಪಾದನೆಯಲ್ಲಿ, ವಿತ್ತೀಯ ಸಂಪಾದನೆಗಾಗಿ ನಮ್ಮ ಜೀವನವನ್ನು ನಡೆಸೋದಕ್ಕಾಗಿ ನಾವು ಓಡ್ತಾ ಇದ್ದೀವಿ. ನಮಗೆ ಸಮಯ ಇಲ್ಲ. ಯಾವಾಗಾದರೂ ಯಾರನ್ನಾದರೂ ನಮ್ಮ ಫ್ರೆಂಡ್ಸ್ನೋ ಅಥವಾ ನನಗೆ ಯಾರಾದರೂ ಕೇಳಿದ್ರೆ ಮನೆಗೆ ಬನ್ನಿ ಅಂತ ಹೇಳಿದ್ರೆ, ಇಲ್ಲ ಈಗ ಟೈಮ್ ಇಲ್ಲ ಅಂತ ಹೇಳ್ತೀನಿ. ಸಂಬಂಧಿಕರ ಮನೆಗೆ ಹೋಗೋದಕ್ಕೂ ಸಹ ಇದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಟೈಮ್ ಇಲ್ಲ, ಸಮಯ ಇಲ್ಲ ಈಗ ಅಂತ. ಈ ಸಮಯವೇ ಅವರಿಗೇ ಸಮಯ ಇಲ್ಲ ಅಂದಾಗ ಇನ್ನು ನಿಮಗೆ ಯಾರು ಮಾಡಿಸ್ಲಿಕ್ಕೆ ಬರ್ತಾರೆ? ನೀವೇ ಯೋಚನೆ ಮಾಡಿ. ನಿಮಗೆ ಸಮಯ ಕೊಡೋಕ್ಕೆ ಆಗ್ತಿಲ್ಲ, ನಿಮ್ಮ ಫ್ಯಾಮಿಲಿಗೆ ನೀವು ಸಮಯ ಕೊಡೋಕ್ಕಾಗ್ತಿಲ್ಲ ಅಂದಾಗ ನೀವು ಯಾರಿಗಾದರೂ ಮಾಡಿಸ್ಲಿಕ್ಕೆ ಹೋಗ್ತೀರಾ? ಮಾಡಿಸ್ಲಿಕ್ಕಾಗುತ್ತಾ ಅನ್ನೋದೊಂದು ಪ್ರಶ್ನೆ. ಈ ಪ್ರಶ್ನೆ ಬಂದಾಗ ಹೌದಲ್ವಾ ಅಂತ ಎಲ್ರಿಗೂ ಬರುತ್ತೆ. ಆದರೆ ಖಂಡಿತವಾಗಲೂ ಮಾಡಿಸ್ತಕ್ಕಂತಹ ಅವರು ಸಹ ಜನ ಇದ್ದಾರೆ. ನಮ್ಮ ಇಂಡಿಯನ್ ಮೆಂಟಾಲಿಟಿ, ಸಾರಿ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಆದರೆ ಇಂಡಿಯನ್ ಮೆಂಟಾಲಿಟಿಯಲ್ಲಿ ಒಬ್ಬರು ಬದುಕ್ತಿದ್ದಾರೆ, ಒಬ್ಬರು ಏಳಿಗೆ ಹೊಂದುತ್ತಿದ್ದಾರೆ ಅಂದರೆ ಅವರನ್ನು ಬೆಂಬಲಿಸೋದಕ್ಕಿಂತ ಹೆಚ್ಚಾಗಿ ಅವರ ಕಾಲೆಳೆಯೋದಕ್ಕೆ ಜನ ನೋಡ್ತಿರ್ತಾರೆ. ಅವರು ಬೆಳೆಯೋದನ್ನು ಆಗೋದಿಲ್ಲ. ಅವರು ಬೆಳೆದ್ರೆ ಇವರು ಹೊಟ್ಟೆ ಹುರ್ಕೊಳ್ತಾರೆ, ಅಂದರೆ ಸ್ಟಮಕ್ ಬರೋ ಒಂದು ರೀತಿ, ಏನೋ ಒಂದು ರೀತಿ ಹೊಟ್ಟೆ ಕಿಚ್ಚು. ಅಂತಹ ವ್ಯಕ್ತಿಗಳು, ಅಂತಹವರು ಇದಕ್ಕಾಗಿ ಕಾಯ್ಕೊಂಡು ಕೂತಿರ್ತಾರೆ. ಹಾಂ, ಇದನ್ನು ಮಾಡಿಸೋದೆಲ್ಲಿ? ಯಾವುದಾದ್ರೂ ದೇವಸ್ಥಾನದಲ್ಲಿ ಹೋಗಿ ಮಾಡಿಸೋದಾ? ದೇವರಲ್ಲಿ ಅಪ್ಪಣೆ ಹಾಕೋದಾ? ಕೆಲವೊಂದು ದೇವತೆಗಳು, ಕೆಲವೊಂದು ದೇವಸ್ಥಾನಗಳಲ್ಲಿ, ಕೆಲವೊಂದು ಕ್ಷೇತ್ರಗಳಲ್ಲಿ ಹೋಗಿ ದೇವರಲ್ಲಿ ಮೊರೆ ಇಟ್ಬಿಟ್ಟು ನಿಂಬೆಹಣ್ಣು ಚುಚ್ಚೋದು ಅಥವಾ ಕೋಳಿ ಕುಯ್ಯೋದು ಏನೋ ಒಂದು ಮಾಡಿ ಬರ್ತಾರೆ. ಅದು ಸಹ ತಟ್ಟುತ್ತೆ, ಅದು ಅವ್ರಿಗೆ ಇಮಿಡಿಯೇಟ್ ಎಫೆಕ್ಟನ್ನು ಕೊಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿಯಾಗಿ ಈ ವಾಮಾಚಾರಗಳಲ್ಲಿ ಅಂದರೆ ಈ ಮಾಟ ಮಂತ್ರಗಳಲ್ಲಿ ಯಾವ ಯಾವ ರೀತಿಯಾದಂತಹ ಪ್ರಯೋಗಗಳು ಮಾಡ್ತಾರೆ ಮತ್ತು ಯಾಕೆ ಮಾಡ್ತಾರೆ ನೋಡಿ. ಒಂದು ಕುಟುಂಬ ಇದೆ, ಎಕ್ಸಾಂಪಲ್ ರೀತಿಯಲ್ಲಿ ಹೇಳ್ತಿದ್ದೀನಿ. ಒಂದು ಕುಟುಂಬ ಇದೆ. ಈ ಕುಟುಂಬದಲ್ಲಿ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಅಪ್ಪ ಅಮ್ಮ ಆಸ್ತಿ ಸಂಪಾದನೆ ಮಾಡಿದ್ದಾರೆ. ಗಂಡು ಮಕ್ಕಳು ದೊಡ್ಡವರಾದರೂ ಆಸ್ತಿ ಈಕ್ವಲ್ ಶೇರ್ ಆಗಬೇಕು, ಆದರೆ ಒಟ್ಟಿಗೆ ಇದ್ದಾರೆ. ಇದರಲ್ಲಿ ಒಬ್ಬ ಮಗನಿಗೆ ಗಂಡು ಮಕ್ಕಳಿದ್ದಾರೆ, ಇನ್ನೊಬ್ಬ ಮಗನಿಗೆ ಬರೀ ಹೆಣ್ಮಕ್ಳಿದ್ದಾರೆ. ಈಗ ಹೆಣ್ಮಕ್ಳಿಗೆ ಆಸ್ತಿಯಲ್ಲಿ ಭಾಗ ಇದೆ, ಆದರೆ ಇದಕ್ಕಿಂತ ಹಿಂದಿನ ಕಾಲದಲ್ಲಿ, ನಮ್ಮ ತಾತನ ಕಾಲದಲ್ಲಿ ಹೆಣ್ಮಕ್ಳ ಭಾಗ ಇರಲಿಲ್ಲ. ಈಗಲೂ ಸಹ ಕೆಲವೊಂದು ಹೆಣ್ಮಕ್ಳು ಭಾಗ ತಗೊಳ್ಳೋದಿಲ್ಲ, ನನ್ನ ತವ್ರ ಮನೆ ಚೆನ್ನಾಗಿದ್ರೆ ಸಾಕು ಅಂತ ಹೇಳ್ತಾರೆ. ಇಲ್ಲಿರ್ತಕ್ಕಂಥ ಇಬ್ಬರು ಅಣ್ಣ ತಮ್ಮಂದರಲ್ಲಿ ಭಾಗ ಅಥವಾ ಡಿವೈಡ್ ಅಂತ ಬಂದಾಗ ಹೆಣ್ಮಕ್ಳಿರ್ತಕ್ಕಂಥವ್ರು ಒಂದು ಯೋಚನೆ ಬರುತ್ತೆ. ಏನಪ್ಪ ಅಂದರೆ, ಅಯ್ಯೋ ನನಗೆ ಬರೀ ಹೆಣ್ಮಕ್ಳಿದೆಯಲ್ಲ, ಈಗ ನನ್ನ ಗಂಡ ಅಥವಾ ನಾವು ಕಷ್ಟಪಟ್ಟ ದುಡ್ದಂಥ ಆಸ್ತಿ, ನಮ್ಮ ಆಸ್ತಿಯು ಸಹ ಅವನ ಮಕ್ಕಳಿಗೆ ಹೋಗುತ್ತಲ್ಲ, ಅವನಿಗೆ ಸೇರುತ್ತಲ್ಲ ಅಂತಂದು, ಅವನ ಮಕ್ಕಳಿಗೆ ಸೇರುತ್ತಲ್ಲ, ಅವ್ರಿಗೆ ಹೋಗುತ್ತಲ್ಲ ಅನ್ನೋ ಒಂದು ಅಭಿಪ್ರಾಯ ಬಂತು ಅಂದರೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಈ ಪ್ರಯೋಗಗಳನ್ನು ಮಾಡ್ತಕ್ಕಂಥದ್ದು. ಆ ಮನೆ ಒಟ್ಟಾಗೆ ಇರುತ್ತೆ, ಆ ಮನೇಲಿ ಇರೋರೆಲ್ಲ ಒಟ್ಟಿಗೆನೇ ಇರ್ತಾರೆ. ಆದರೆ ಆ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಹೊರಗಿನವ್ರು ಇರ್ತಾರಲ್ಲ, ಅವರು ಅವ್ರಿಗೆ ತಲೆ ಕೆಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಚುಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹೇಳ್ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಇಂತಹ ಪ್ರಯೋಗಗಳನ್ನು ಮಾಡ್ತಾರೆ. ಇಂಥ ಪ್ರಯೋಗಗಳನ್ನ ಮಾಡಲಿಕ್ಕೆ ತಾಂತ್ರಿಕರ ಬಳಿ ಹೋಗ್ತಾರೆ. ತಂತ್ರಶಕ್ತಿಗಳನ್ನು ಕಲ್ತಿರ್ತಕ್ಕಂಥವರ ಬಳಿ ಹೋಗಿ ನಮಗೆ ಈ ಥರ ಸಮಸ್ಯೆ ಇದೆ, ನಮಗೆ ಇಂಥವರಿಂದ ಹೀಗಾಗ್ತಿದೆ ಅಂತ ಹೇಳ್ಬಿಟ್ಟು ಪ್ರಯೋಗಗಳನ್ನು ಮಾಡಿಸ್ತಾರೆ. ಪ್ರಯೋಗಗಳು ನಡೆಯೋದು ಏನಕ್ಕಪ್ಪ ನಡೀತವೆ? ಒಂದು ಆಸ್ತಿಗಾಗಿ ನಡೆಯುತ್ತೆ, ಒಂದು ವ್ಯಾಮೋಹಕ್ಕಾಗಿ ನಡೆಯುತ್ತೆ, ಒಂದು ಹೊಟ್ಟೆ ಕಿಚ್ಚುಗಾಗೂ ಸಹ ನಡೆಯುತ್ತೆ. ಈ ಮೂರು ವಿಧಗಳಲ್ಲಿ ಮೂರು ರೀತಿಯಾಗಿ ಪ್ರಯೋಗಗಳನ್ನು ಮಾಡಿಸೋರು ಇರ್ತಾರೆ. ಪ್ರಯೋಗಗಳಲ್ಲಿ ಮೋಹನ, ಸ್ತಂಭನ, ಉಚ್ಚಾಟನ, ಮಾರಣ ಇಂಥ ಪ್ರಯೋಗಗಳನ್ನು ಮಾಡ್ತಾರೆ. ಮೋಹನ ಅಂದರೆ ಯಾವುದೋ ಒಬ್ಬ ವ್ಯಕ್ತಿ, ಒಂದು ಗಂಡು ಅಥವಾ ಒಂದು ಹೆಣ್ಣು, ನನಗೆ ಅವಳು ಬೇಕು ಅಥವಾ ಅವನು ಬೇಕು ಅನ್ನೋ ಒಂದು ಮೋಹಕ್ಕೆ ಬಿದ್ದು, ಆಸ್ತಿಯ ಮೋಹಕ್ಕೆ ಬಿದ್ದು, ಸಂಪತ್ತಿನ ಮೋಹಕ್ಕೆ ಬಿದ್ದು ಮಾಡ್ತಕ್ಕಂಥ ಪ್ರಯೋಗಗಳು. ಇದರಲ್ಲಿ ಬರ್ತಕ್ಕಂಥ ಮೋಹನ ಕ್ರಿಯೆಯಲ್ಲಿ ಬರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ವಶೀಕರಣ ಪ್ರಯೋಗ.
ಮೋಹನದಲ್ಲಿ ವಶೀಕರಣ ಪ್ರಯೋಗಗಳನ್ನು ಮಾಡ್ತಾರೆ. ಸ್ತಂಭನ ಪ್ರಯೋಗ ಅಂದರೆ ಇದ್ದಕ್ಕಿದ್ದಾಗ ಹೇಗಿರ್ತಾನೆ ಹಾಗೆ ಇರಬೇಕು. ಈ ಸ್ತಂಭನ ಪ್ರಯೋಗ ನಡೆಯುತ್ತೆ. ಸ್ತಂಭನ ಅಂದರೆ ಅವನು ಏನೂ ಮಾಡಬಾರ್ದು, ಅವನು ಉದ್ಧಾರ ಆಗಬಾರ್ದು, ಅವನು ಹೇಗಿದ್ದಾನ ಹಾಗೇ ಇರಬೇಕು ಅನ್ನೋದು ಸ್ತಂಭನ ಪ್ರಯೋಗದಲ್ಲಿ. ಇನ್ನು ಉಚ್ಚಾಟನೆ ಅಂದರೆ ಅವನಲ್ಲಿಂದ ಪಲಾಯನ ಆಗಬೇಕು, ಇರೋ ಜಾಗವನ್ನು ಬಿಟ್ಟು ಬೇರೆ ಕಡೆ ಹೋಗಬೇಕು, ಸ್ಥಳದಿಂದ ಉಚ್ಚಾಟನೆ ಆಗಬೇಕು. ಇದು ನಾನು ಸರಳವಾಗಿ ಹೇಳ್ತಿದ್ದೇನೆ. ಇದರಲ್ಲಿ ಇನ್ನೂ ಡೀಪಾಗಿ ಹೋದರೆ ಇದರಲ್ಲಿ ಬೇರೆ ಬೇರೆ ಅರ್ಥಗಳಲ್ಲೂ ಬೇರೆ ಇನ್ನೂ ಕ್ರೂರವಾದ ಪರಿಣಾಮಗಳ ಬೀರೋ ರೀತಿಯಲ್ಲಿ ಇರ್ತವೆ. ಇದನ್ನು ನಾನು ನಿಮಗೆ ಸರಳವಾಗಿ ಅರ್ಥ ಆಗೋ ರೀತಿಯಾಗಿ ಹೇಳ್ತಿದ್ದೇನೆ. ಸ್ಥಳ ಬದಲಾವಣೆ ಆಗಬೇಕು ಅಥವಾ ಅವನು ಊರು ಬಿಟ್ಟು ಹೋಗಬೇಕು ಅಂತಕ್ಕಂಥದ್ದು ಉಚ್ಚಾಟನೆ ಪ್ರಯೋಗ. ಇನ್ನು ಮಾರಣ ಪ್ರಯೋಗ ಹೆಸರೇ ಹೇಳ್ದಂಗೆ ಅವರ ಮನೆಯಲ್ಲಿ ಅಥವಾ ಆ ವ್ಯಕ್ತಿ ಸಾವೇ ಆಗಬೇಕು, ಮರಣ ಹೊಂದಬೇಕು ಅನ್ನೋ ಪ್ರಯೋಗಗಳನ್ನು ನಡೆಸ್ತಾರೆ. ಇವೆಲ್ಲನೂ ಏನಕ್ಕಾಗ್ತದೆ ಅಂದರೆ ಆಸೆಯಿಂದ, ಆಸ್ತಿ ಆಸೆ, ಹೆಣ್ಣಿನ ಆಸೆ ಅಥವಾ ಗಂಡಿನ ಆಸೆ, ಇದರಲ್ಲಿ ಈ ಪ್ರಯೋಗಗಳನ್ನ ಮಾಡ್ತಾರೆ. ಈ ಪ್ರಯೋಗಗಳನ್ನು ತಾಂತ್ರಿಕರು ಮಾಡ್ತಾರೆ. ಇದಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳು, ಅವ್ರು ಏನೇನೋ ವಸ್ತುಗಳು ಹೇಳ್ತಾರೆ. ಕಾಲು ಧೂಳಿರ್ಬೋದು, ತಲೆ ಕೂದಲಿರ್ಬೋದು, ಉಗುರಿರ್ಬೋದು, ನೀವು ಬಳಸಿದಂಥ ಬಟ್ಟೆಗಳೇನಿರ್ಬೋದು, ಇವನ್ನೆಲ್ಲ ತೆಗೆದುಕೊಂಡು ಕೊಟ್ಟು ಮಾಡಿಸ್ತಕ್ಕಂಥದ್ದು ಸಾಮಾನ್ಯವಾಗಿ ನೋಡ್ತೇವೆ. ಈ ವಾಮಾಚಾರ ಪ್ರಯೋಗಕ್ಕೆ ಒಳಗಾಗಿರ್ತಕ್ಕಂತಹ ವ್ಯಕ್ತಿಗಳ ಲಕ್ಷಣಗಳು ಹೇಗಿರ್ತವೆ ಅಂತ ಹೇಳ್ತೀನಿ ಕೇಳಿ. ಮನೆಯಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಒಂದು 6 ಜನ ಇರಲಿ, 7 ಜನ ಇರಲಿ, ಇಬ್ಬರಿರಲಿ, ಎಲ್ಲರೂ ಒಟ್ಟಿಗೆ ಹೊಂದಾಣಿಕೆಯಿಂದ ಇರ್ತಾರೆ. ಅಂತಹ ಮನೆಯಲ್ಲೇನಾದರೂ ಈ ಮೋಹನ ಪ್ರಯೋಗ ಆದರೆ ಒಬ್ಬ ವ್ಯಕ್ತಿ ಎಲ್ಲರನ್ನೂ ಕಂಟ್ರೋಲ್ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿ ಹೇಳಿದ್ದನ್ನು ಯಾರೂ ಚಾಚೂ ತಪ್ಪದೆ ನಡ್ಕೊಳ್ತಾರೆ, ಯಾರೂ ಆ ಮಾತಿಗೆ ಎದುರು ಹೇಳೋದಿಲ್ಲ. ಇದು ಮೋಹನ ಕ್ರಿಯೆಯಿಂದ ಆ ವ್ಯಕ್ತಿ ಆ ಕುಟುಂಬವನ್ನು ಕಂಟ್ರೋಲ್ ಮಾಡ್ತಿರ್ತಾನೆ. ಇವಾಗ ಒಂದು ಕುಟುಂಬ ಇದೆ, ಆ ಕುಟುಂಬದ ಎಲ್ಲ ಆಗು ಹೋಗುಗಳನ್ನು ಇನ್ನೊಬ್ಬ ವ್ಯಕ್ತಿ ನಿಯಂತ್ರಣ ಮಾಡ್ತಾ ಇರ್ತಾನೆ. ಆ ಮನೆಯಲ್ಲಿ ಒಂದು ಒಳ್ಳೆಯದಾದರೂ ಒಂದು ಕೆಟ್ಟದ್ದಾದರೂ ಏನೇ ಆದರೂ ಸಹ ಬೇರೊಬ್ಬ ವ್ಯಕ್ತಿ ಬಂದು ಎಲ್ಲವನ್ನು ನೋಡ್ತಿರ್ತಾನೆ. ಅದಕ್ಕೆ ಆ ಕುಟುಂಬದ ಸದಸ್ಯರೆಲ್ಲರೂ ಆ ವ್ಯಕ್ತಿಯ ಮಾತಿಗೆ, ಆ ವ್ಯಕ್ತಿಯ ಕಾರ್ಯಕ್ಕೆ ಮನ್ನಣೆಯನ್ನು ಕೊಡ್ತಿರ್ತಾರೆ. ಇಂತಹ ಕ್ರಿಯೆಯಲ್ಲಿ ಮೋಹನ ಕ್ರಿಯೆಯಾಗಿ, ಅಂದರೆ ವಶೀಕರಣ ಕ್ರಿಯೆಯಾಗಿರುತ್ತೆ. ವಶೀಕರಣ ಪ್ರಯೋಗದಿಂದ ಆ ಕುಟುಂಬವನ್ನೆಲ್ಲವನ್ನು ಸಹ ತನ್ನೊಳಗೆ ತಾನು ಸಂಮೋಹನ ಮಾಡಿಕೊಂಡು ಇಟ್ಕೊಂಡಿರ್ತಾನೆ. ಇದನ್ನು ಬೇರೆಯವರು ಹೆಣ್ಮಕ್ಳ ವಿಷಯದಲ್ಲಿ ವ್ಯಾಮೋಹಕ್ಕೆ ಗುರಿಯಾಗಿ, ಅಥವಾ ಗಂಡು ಮಕ್ಕಳು ನನಗೆ ಅವನ ಜೊತೆ ಇದ್ದರೆ ನಾನು ಚೆನ್ನಾಗಿರ್ತೀನಿ, ಅವಳ ಜೊತೆ ಇದ್ದರೆ ನಾನು ಚೆನ್ನಾಗಿರ್ತೀನಿ, ಅವಳು ನನಗೆ ಬೇಕು ಅನ್ನೋ ಒಂದು ಮೋಹಕ್ಕೆ ಬಿದ್ದು ವಶೀಕರಣಗಳನ್ನು ಮಾಡಲಿಕ್ಕೂ, ವಶೀಕರಣ ಮಾಡಿಕೊಳ್ಳೋದಕ್ಕೂ ಸಹ ಹೋಗ್ತಾರೆ. ಸಾಮಾನ್ಯವಾಗಿ ವಶೀಕರಣ ಪತಿ ಪತ್ನಿ ನಡುವೆ ನಡೆಯುತ್ತೆ.
ನನ್ನ ಗಂಡ ನನ್ನ ಮಾತು ಕೇಳ್ತಿಲ್ಲ ಅಂದಾಗ ಸರ್ವೇ ಸಾಮಾನ್ಯವಾಗಿ ವಶೀಕರಣವನ್ನು ಮಾಡಿಕೊಡ್ತಾರೆ. ಆದರೆ ಮಾಡಿಕೊಡ್ತಕ್ಕಂಥ ವ್ಯಕ್ತಿಗೆ ಅವ್ನು ನಿಜವಾಗ್ಲೂ ಅವ್ರ ಗಂಡನ ಅಥವಾ ಅವಳು ನಿಜವಾಗ್ಲೂ ಅವನ ಹೆಂಡ್ತಿನ ಅನ್ನೋದು ಗೊತ್ತಿರಲ್ಲ. ಬೇರೆಯವ್ರಿಗೋಸ್ಕರ, ಬೇರೆಯವರು ಇದಕ್ಕೆ ಅಥವಾ ಬೇರೆಯವರು ಅವ್ರ ವಶೀಕರಣ ಯಾವ ರೀತಿ ಬೇಕು ಅನ್ನೋದನ್ನು ಕೇಳ್ತಾರೆ, ಹಾಗೆ ಮಾಡಿಕೊಳ್ತಾರೆ. ಇದು ನಡೆಯುತ್ತಾ? ಖಂಡಿತವಾಗ್ಲೂ ನಡೆಯುತ್ತೆ. ಇದಕ್ಕೆ ತಾಂತ್ರಿಕರು ಸಿದ್ಧಿಯನ್ನು ಪಡ್ಕೊಂಡಿರ್ತಾರೆ, ಸಾಧನೆಗಳನ್ನು ಮಾಡಿ ಪಡ್ಕೊಂಡಿರ್ತಾರೆ. ಈ ಥರ ಕ್ರಿಯೆಗಳನ್ನು ಮಾಡಲಿಕ್ಕೆ ಅವರು ಯೋಗಿನಿಗಳನ್ನು ಉಪಯೋಗಿಸ್ಕೊಳ್ತಾರೆ ಹಾಗೂ ಯಕ್ಷಿಣೀ ದೇವತೆಗಳನ್ನು ಉಪಯೋಗಿಸ್ಕೊಂಡು ಈ ರೀತಿಯಾದಂಥ ಕ್ರಿಯೆಗಳನ್ನು ಮಾಡಿಕೊಡ್ತಾರೆ. ಸ್ತಂಭನ ಕ್ರಿಯೆ ನಡೆದಾಗ, ಸ್ತಂಭನ ಪ್ರಯೋಗ ಆದಾಗ ಹೇಗಿರ್ತದಪ್ಪ ಅಂತಂದರೆ, ಆ ಕುಟುಂಬ ಒಂದು ರೀತಿ ಶವದ ರೀತಿಯಲ್ಲಿ ಇರ್ತದೆ. ಒಬ್ಬ ವ್ಯಕ್ತಿ ಮೇಲೆ ಸ್ತಂಭನ ಪ್ರಯೋಗ ಆದರೆ ತುಂಬ ಆ್ಯಕ್ಟಿವ್ ಆಗಿರ್ತಾನೆ ವ್ಯಕ್ತಿ. ಎಷ್ಟು ಆ್ಯಕ್ಟಿವ್ ಆಗಿರ್ತಾನೆ ಅಂದರೆ ಅಷ್ಟು ಆ್ಯಕ್ಟಿವ್ ಆಗಿರ್ತಕ್ಕಂಥ ವ್ಯಕ್ತಿ ಬೆಳಗ್ಗೆ ಎದ್ದೇಳೋದು, ಮನೆ ಕೆಲಸ ಮಾಡೋದು, ಆಫೀಸ್ ಕಚೇರಿ, ಬಿಸ್ನೆಸ್ಸು ಎಲ್ಲ ಮಾಡ್ತಿರ್ತಾನೆ. ಆ ವ್ಯಕ್ತಿ ಮೇಲೆ ಸ್ತಂಭನ ಪ್ರಯೋಗ ಆದರೆ ಅವನು ಕುಂತಲ್ಲೇ ಕೂತಿರ್ತಾನೆ, ಸೋಂಬೇರಿ ಆಗ್ತಾನೆ, ಕೆಲಸನೇ ಮಾಡೋದಿಲ್ಲ. ಅವನಿಗೆ ಎಷ್ಟು ಹೇಳಿದ್ರು ಗಮನಕ್ಕೆ ಬರಲ್ಲ, ಮಾತಾಡ್ತಾಯಿದ್ರೆ ಅಂತ ಕೂತಿರ್ತಾನೆ. ಜನ ಅಂತಾರಲ್ಲ ಸಾಮಾನ್ಯ, ಏನೋ ಗರ ಬಡ್ದಂಗೆ ಕೂತಿದ್ಯಾ ಅಂತಂದು. ಅವ್ರು ಕೂತಿರ್ತಾನೆ, ಅವ್ನಿಗೆ ಎಷ್ಟು ಹೇಳಿದ್ರು ಎಚ್ಚರಿಕೆ ಇಲ್ಲದೆ ಇದ್ದಾಗ, ಮಾತಾಡದೆ ಹೋದಾಗ ಹೇಳ್ತಾರೆ, ಏನೋ ಗರ ಬಡ್ದಂಗೆ ಕೂತಿದ್ಯಾ ಅಂತಂದು. ಆವಾಗ ಅವ್ನು ಗಾಬರಿಯಿಂದ ಎದ್ದೇಳ್ತಾನೆ. ಇಂತಹ ವ್ಯಕ್ತಿಗೆ ಸ್ತಂಭನ ಪ್ರಯೋಗ ಆಗಿರುತ್ತೆ. ಅವನು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡೋದಿಲ್ಲ, ಎಷ್ಟೇ ಹೇಳಿದ್ರು ಅವನು ಮಾಡಲಿಕ್ಕೆ ಆಗೋದೂ ಇಲ್ಲ, ಕುಂತಲ್ಲೇ ಕೂತಿರ್ತಾನೆ. ಅವನೇನೇ ಕೆಲಸ ಮಾಡಲಿಕ್ಕೆ ಹೋದ್ರೂ ಅವನಲ್ಲಿ ನಿಶಕ್ತಿ, ಅವನಿಗೆ ಕೆಲಸ ಮಾಡಬೇಕು ಅನ್ನೋ ಆಸಕ್ತಿನೇ ಇರಲ್ಲ. ಓದ್ತಾ ಇದ್ದರೆ ಓದೋ ಅಂಥ ಮಕ್ಳಿಗೆ ಏನಾದರೂ ಓದ್ತಕ್ಕಂಥ ಮಕ್ಳಿಗೇನಾದರೂ ಆಗಿಬಿಟ್ರೆ ಓದಿನಲ್ಲಿ ಗಮನನೇ ಇರೋದಿಲ್ಲ, ಓದೋದಕ್ಕೆ ಆಸಕ್ತಿ ಬರೋದಿಲ್ಲ. ಇದು ಮಕ್ಕಳ ಮೇಲೇನೂ ಆಗುತ್ತೆ, ಖಂಡಿತವಾಗ್ಲೂ ಮಕ್ಕಳ ಮೇಲೇನೂ ಪ್ರಯೋಗ ಆಗುತ್ತೆ. ಈ ರೀತಿಯಾದಂಥ ಪ್ರಯೋಗ ಆದಾಗ, ಸ್ತಂಭನ ಪ್ರಯೋಗ ಆದಾಗ ಇಂತಹ ಲಕ್ಷಣಗಳು ಕಾಣ್ತವೆ. ಇನ್ನು ಉಚ್ಚಾಟನೆ ಪ್ರಯೋಗ ಆದರೆ ಆ ವ್ಯಕ್ತಿ ಮನೆ ಸೇರೋದಿಲ್ಲ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ಬೇಕಾದ್ರೆ ಆ ವ್ಯಕ್ತಿ ಯಾವಾಗಲೂ ಓಡಾಡ್ತಾನೆ ಇರ್ತಾನೆ, ಓಡಾಡ್ತಾ ಇರ್ತಾನೆ. ಹೆಂಗೆ ಓಡಾಡ್ತಾ ಇರ್ತಾನೆ? ತಲೆ ಇಲ್ಲದೆ ಓಡಾಡ್ತಿರ್ತಾನೆ, ಹುಚ್ಚನ ಥರ ತಿರುಗ್ತಾನೆ, ಹುಚ್ಚನೇ ಆಗೋಗ್ತಾನೆ, ಮತಿಭ್ರಮೆಯಾಗಿ ಅವನು ಅಲ್ದಾಡ್ತಾ ಇರ್ತಾನೆ. ಯಾವ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅವನು ಯಾವಾಗಲೂ ಹೊರಗಡೆ ತಿರುಗ್ತಾ ಇರ್ತಾನೆ, ಎಲ್ಲಿ ಹೋದ ಅಂತ ಗೊತ್ತಾಗೋದಿಲ್ಲ. ಈ ರೀತಿ ಆಗ್ತದೆ ಉಚ್ಚಾಟನ ಪ್ರಯೋಗದಿಂದ.
ಇನ್ನು ಮಾರಣ ಪ್ರಯೋಗದಲ್ಲಿ ಸಾವನ್ನೇ ಅನುಭವಿಸ್ತಾರೆ. ಏನಾಗಿದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಮೆಡಿಸಿನ್ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಎಲ್ಲ ಟ್ರೀಟ್ಮೆಂಟ್ ತೊಗೋತಾರೆ. ಡಾಕ್ಟ್ರು ECGಯಿಂದ ಹಿಡಿದು MRI, CT scan, bone marrow ಎಲ್ಲ ಟೆಸ್ಟ್ಗಳು ಮಾಡ್ತಾರೆ. ಇರೋ ಬರೋ ಬ್ಲಡ್ ಟೆಸ್ಟ್ ಎಲ್ಲ ಮಾಡ್ತಾರೆ. ಎಲ್ಲ ಮಾಡಿದ್ರು ಆ ವ್ಯಕ್ತಿ ಅನುಭವಿಸ್ತಾ ಇರ್ತಕ್ಕಂಥ ರೋಗಕ್ಕೆ ಅಥವಾ ಕಾಯಿಲೆಗೆ ಕನ್ಕ್ಲೂಷನ್ ಬರಲ್ಲ. ಏನರಿಂದ ಅನುಭವಿಸ್ತಿದ್ದಾನೆ ಅಂತ ಗೊತ್ತಾಗೋದೇ ಇಲ್ಲ. ಆವಾಗ ಏನು ಮಾಡ್ತಾರೆ ಡಾಕ್ಟ್ರು, ಅವನಿಗೇನಾಗುತ್ತೆ ಅಂತ ಕೇಳ್ತಾರೆ. ಸುಸ್ತಾಗ್ತದೆ ಅಂದರೆ ಒಂದು ಸ್ವಲ್ಪ ವಿಟಮಿನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಜ್ವರ ಬರ್ತದೆ ಅಂದರೆ ಆ್ಯಂಟಿಬಯೋಟಿಕ್ಸ್ ಕೊಡ್ತಾರೆ. ತುಂಬ ನೋವು ಆಗ್ತಿದೆ ಅಂದರೆ ಪೇಯ್ನ್ ಕಿಲ್ಲರ್ಸ್ ಕೊಡ್ತಾರೆ. ಆದರೆ ಏನಾಗಿದೆ ಅಂತಂದು ಅವ್ರಿಗೂ ಸಹ ಕನ್ಕ್ಲೂಷನ್ ಗೊತ್ತಾಗೋದಿಲ್ಲ. ಯಾವ ಪರೀಕ್ಷೆಯಲ್ಲೂ ಸಹ ಇದು ಅರಿವಿಗೆ ಬರೋದಿಲ್ಲ. ಅಂತಹ ವ್ಯಕ್ತಿಗಳು ಅದನ್ನು ನೋಡ್ಕೊಳ್ಳೋಕ್ಕಾಗದೆ, ಅದಕ್ಕೆ ಪ್ರತಿತಂತ್ರವನ್ನು ಅಂದರೆ ಅದರಿಂದ ರಕ್ಷಣೆ ಪಡ್ಕೊಳ್ಳೋಕ್ಕಾಗದೆ ಕೊನೆಗೆ ಮರಣವನ್ನು ಹೊಂದುತ್ತಾರೆ, ಸಾವನ್ನಪ್ತಾರೆ. ಅಂತಹವರು ಯಾಕೆ ಸತ್ರು ಅನ್ನೋದು ಗೊತ್ತಾಗೋದಿಲ್ಲ. ಅವರ ಸಾವು ಸಹ ಅತಿ ವೇಗವಾಗಿ ನಡೆಯುತ್ತೆ. ಯಾವ ತಾಂತ್ರಿಕ ಎಷ್ಟು ಟೈಮನ್ನು ಕೊಟ್ಟು ಮಾಡಿರ್ತಾನೆ ಆ ಟೈಮ್ ಒಳಗೆ ಅವರು ಮರಣವನ್ನು ಹೊಂದುತ್ತಾರೆ. ಈ ಪ್ರಯೋಗಗಳಲ್ಲಿ ಕೆಲವರಿಗೆ ಮಕ್ಕಳಾಗೋದಿಲ್ಲ. ಅವರು ಹಾಸ್ಪಿಟ್ಲಿಗೆ ಹೋಗ್ತಾರೆ, ಎಲ್ಲ ಸರಿ ಇರುತ್ತೆ, ಎಲ್ಲ ಚೆನ್ನಾಗಿದೆ, ಆದರೆ ಸಂತಾನ ಅನ್ನೋದೇ ಆಗ್ತಾ ಇರಲ್ಲ. ಅದಕ್ಕೂ ಸಹ ಈ ಪ್ರಯೋಗಗಳೇ ಕಾರಣವಾಗಿರ್ತವೆ. ಈ ಮಾರಣ ಪ್ರಯೋಗಗಳು ಅಥವಾ ಸ್ತಂಭನ ಪ್ರಯೋಗಗಳು ಈ ರೀತಿಯಾದಂತಹ blakmagic ಅಂದರೆ ಈ ಕೆಟ್ಟ ರೀತಿಯಾದಂಥ ಪರಿಣಾಮಗಳು ಬೀರತಕ್ಕಂಥ ಪ್ರಯೋಗಗಳನ್ನು ಮಾಡ್ತಕ್ಕಂಥದ್ದು ಯಾವ ಯಾವ ಶಕ್ತಿಗಳನ್ನು ಯೂಸ್ ಮಾಡ್ಕೊಂಡು ಮಾಡ್ತಾರೆ ಅಂದರೆ, ಅವರು ಒಂದು ಮಂತ್ರಶಕ್ತಿಯನ್ನು ಯೂಸ್ ಮಾಡ್ಕೊಂಡು ಮಾಡ್ತಾರೆ, ಎರಡನೇದು ತಂತ್ರಶಕ್ತಿಯಿಂದ ಮಾಡ್ತಾರೆ. ಮಂತ್ರ ಪ್ಲಸ್ tantra ಎರಡೂ ಸೇರಿದಾಗ ಅದಕ್ಕೆ ಅದ್ವಿತೀಯವಾದಂಥ ಶಕ್ತಿ ಬರುತ್ತೆ. ಹಾಗೆಯೇ ಕೆಲವರು ದುಷ್ಟಶಕ್ತಿಗಳನ್ನು ಆರಾಧನೆ ಮಾಡಿಕೊಂಡು ದುಷ್ಟಶಕ್ತಿಗಳನ್ನು ಸಿದ್ಧಿಸ್ಕೊಂಡಿರ್ತಾರೆ. ಅಂತಹವರು ಭೂತ ಪ್ರೇತ ಪ್ರಯೋಗಗಳನ್ನು ಮಾಡ್ತಾರೆ. ಈ ಭೂತ ಪ್ರೇತ ಪ್ರಯೋಗಗಳನ್ನು ಮಾಡಿದಾಗ ಈ ಭೂತ ಪ್ರೇತ ಪ್ರಯೋಗಗಳಿಗೆ ಒಳಗಾದಂತಹ ವ್ಯಕ್ತಿಗಳು ಹೇಗಿರ್ತಾರಪ್ಪ ಅಂದರೆ, ದಡಕಾಯವಾಗಿರ್ತಾನೆ, ದಪ್ಪ ಇರ್ತಾನೆ, ಚೆನ್ನಾಗಿರ್ತಾನೆ. ಆದರೆ ಅವನು ಇದ್ದಕ್ಕಿದ್ದ ಹಾಗೆ ಸಣ್ಣ ಆಗೋಗ್ತಾನೆ. ಇದ್ದಕ್ಕಿದ್ದ ಹಾಗೆ ಅವನ ಮುಖದಲ್ಲಿ ಯಾವುದೋ ಒಂದು ರೀತಿಯ ಬದಲಾವಣೆ ಆಗ್ತಾ ಇರುತ್ತೆ. ಅವನ ಮುಖ ನೋಡಲಿಕ್ಕೆ ಆಗೋದಿಲ್ಲ, ಒಂಥರ ನೋಡಿದ್ರೇ ಭಯಂಕರವಾಗಿರುತ್ತೆ, ಅಸಹ್ಯವಾಗೋ ರೀತಿಯಲ್ಲಿ ಅವನ ಮುಖದ ಮೇಲೆ ಛಾಯೆ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಂತಹ ಲಕ್ಷಣಗಳು ಯಾರ ಮೇಲಾದರೂ ಇದ್ದರೆ, ಯಾರ ಮೇಲಾದರೂ ಆಗಿದ್ದರೆ ಅವರು ತಮ್ಮ ತಮ್ಮ ಹತ್ತಿರದಲ್ಲಿರ್ತಕ್ಕಂತಹವರನ್ನು ಬಳಿ ಹೋಗಿ ವಿಚಾರಿಸ್ಕೊಂಡು ನಿಮಗೆ ಈ ಥರ ಲಕ್ಷಣಗಳು ಕಂಡು ಬಂದಾಗ ಅವ್ರ ಬಳಿ ಹೋಗಿ ವಿಚಾರಿಸ್ಕೊಂಡಾಗ ಸರಿಯಾದ ಪರಿಹಾರಗಳು ಸಿಗ್ತವೆ. ಇನ್ನು ಕೆಲವ್ರಿಗೆ ಏನಾಗುತ್ತೆ ಗೊತ್ತಾ, ಈ ಪರಿಣಾಮಗಳು, ಈ ಪರಿಹಾರಗಳು ಪ್ರಯೋಗಗಳಾದಾಗ ಕೆಲವರಿಗೆ ಇದರಿಂದ ಹೊರಗಡೆ ಬರಲಿಕ್ಕಾಗೋದಿಲ್ಲ. ಅಂದರೆ ಅವ್ರಿಗೆ ಆರ್ಥಿಕ ಸಂಕಷ್ಟ, ಅತಿ ಮುಖ್ಯವಾಗಿ ಆರ್ಥಿಕ ಸಂಕಷ್ಟ ಅನ್ನೋದು ಎದುರಾಗುತ್ತೆ. ಅವರು ಏನೇ ಮಾಡಿದ್ರೂ ಸಹ, ಯಾಕಂದರೆ ಮಾಡಿಸೋದಕ್ಕೂ ದುಡ್ಡು ಬೇಕು, ಇದರಿಂದ ಹೊರಗಡೆ ಬರೋದಕ್ಕೂ ಇನ್ನೂ ಜಾಸ್ತಿ ದುಡ್ಡು ಬೇಕು. ಪ್ರತಿಯೊಂದು ಹಣದ ಮುಖಾಂತರನೇ ನಡೆಯೋದು. ಯಾರಿಗೂ ಯಾವುದೇ ಒಂದು ವಸ್ತುವು ಸಹ ಉಚಿತವಾಗಿ ಈಗ ಸಿಗೋದಿಲ್ಲ. ಉದಾಹರಣೆಗೆ ಹೇಳಬೇಕಂದ್ರೆ ಬ್ಲೇಡ್ 2 ರೂಪಾಯಿ, 2 ರೂಪಾಯಿ ಬ್ಲೇಡಲ್ಲಿ ಯಾವನೋ ಒಬ್ಬ ಬಂದು ಕುಯ್ದ್ಬಿಟ್ಟು ಹೊರ್ಟೋಗ್ತಾನೆ. ಅದು ಹೊಟ್ಟೆ ಆದರೂ ಕುಯ್ಬೋದು, ಕತ್ತಾದರೂ ಕುಯ್ಬೋದು. ಆದರೆ ಅದು ವಾಸಿಯಾಗಿ, ಆ ಗಾಯ ವಾಸಿ ಆಗಬೇಕು ಅಂದರೆ, ಆ ವಾಸಿಯಾಗಿ ಅವನು ಆರೋಗ್ಯವಾಗಿ ಹೊರಗಡೆ ಬರಬೇಕು ಅಂದರೆ ಟೈಮು ತಗೊಳ್ಳುತ್ತೆ, ಹಾಗೆಯೇ ಹಣನೂ ಖರ್ಚಾಗುತ್ತೆ. ಅದೇ ರೀತಿಯಾಗಿ ಇಲ್ಲೂ ಸಹ ಆ ಪ್ರಯೋಗ ಆದಂಥ ವ್ಯಕ್ತಿ ಅದರಿಂದ ಹೊರಗಡೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಹಣಕಾಸಿಂದೊಂದಿರಲಿ, ಸಾಧ್ಯನೇ ಆಗದೆ ಆ ವ್ಯಕ್ತಿ ಹೊರಗಡೆ ಬರೋದಕ್ಕಾಗೋದಿಲ್ಲ. ಇನ್ನು ಕೆಲವರಿಗೆ ಉಲ್ಟಾ ಆಗುತ್ತೆ. ಏನಪ್ಪ ಅಂದರೆ ಪ್ರಯೋಗ ಮಾಡಿರ್ತಾರೆ. ಈ ಪ್ರಯೋಗ ಆದಾಗ ಹೆಂಗಿರುತ್ತೆ ಅಂತಂದರೆ, ಅವ್ರಿಗೆ ದುಡ್ಡು ಕಾಸಲ್ಲಿ ಚೆನ್ನಾಗಿರ್ತಾರೆ, ಒಳ್ಳೆ ಇದರಲ್ಲೇ ಸೆಟ್ಲಾಗಿರ್ತಾರೆ. ಅಂತಹವ್ರಿಗೆ ಏನೇ ಮಾಡಿದ್ರೂ ಹಣಕಾಸಿನ ತೊಂದರೆ ಆಗೋದಿಲ್ಲ ಅವ್ರಿಗೆ. ಯಾಕಂದರೆ they are well settled. ಅಂತಹವ್ರಿಗೆ ಪ್ರಯೋಗ ಆದಾಗ ಏನಾಗುತ್ತೆ ಅಂದರೆ, ಅವ್ರಿಗೆ ಪ್ರಯೋಗ ಆಗಿದೆ ಅಂತ ಗೊತ್ತಾದರೂ ಸಹ ಅದನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಕಾರಣ ಏನು ಅಂದರೆ, ಅವರು ಹಣದಿಂದ ಓಡ್ತಿರ್ತಾರೆ. ಅವ್ರಿಗೆ ಹಣ ಬರ್ತಕ್ಕಂಥ ಮೂಲಗಳು ಹೆಚ್ಚಾಗಿ ಇದನ್ನು ಮಾಡ್ಕೊಳ್ಳಿಕ್ಕಾಗಲ್ಲ. ಆದರೆ ಇದನ್ನು ಮಾಡ್ಕೊಳ್ಳಿಕ್ಕಾಗದೆ ಹಣದ ಹಿಂದೆ ಬಿದ್ದಾಗ ಹಣದ ಮೂಲಗಳು ಹೆಚ್ಚಾಗಿ ಇದು ಮರ್ತೋಗುತ್ತೆ. ಗೊತ್ತಿದ್ದರೂ ಸಹ ಮರ್ತೋಗ್ತಾರೆ, ಇದು ಮಾಡ್ಕೊಳ್ಳಿಕ್ಕಾಗಲ್ಲ. ಹಾಗಾದರೆ ಇಂಥವ್ರಿಗೆ ಏನು ಪರಿಣಾಮ ಆಗುತ್ತೆ ಅಂದರೆ, ಒಂದೇ ಸರಿ ಸಡನ್ನಾಗಿ ಅವರು ಎಚ್ಚೆತ್ಕೊಳ್ಳೋಕ್ಕಾಗದೇ ಇರೋ ರೀತಿಯಾದಂಥ ಆಘಾತ ಆಗುತ್ತೆ. ಆ ಆಘಾತ ಬಂದಾಗ ಅವ್ರು ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರ ಹತ್ರ ಎಷ್ಟೇ ಹಣ ಇದ್ದರೂ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇಂಥ ಲಕ್ಷಣಗಳು ಕಂಡಾಗ ನಿಮ್ಮ ಹತ್ರದಲ್ಲೇ ಇರ್ತಕ್ಕಂತಹ ಯಾರಾದರೂ ಇದ್ದರೆ ಅವ್ರ ಹತ್ರ ಹೋಗಿ ಇದಕ್ಕೆ ಪರಿಹಾರಗಳನ್ನು, ಸರಿಯಾದ ಪರಿಹಾರಗಳನ್ನು ಕಂಡುಕೊಂಡು ಈ ಒಂದು blakmagic ಅಥವಾ ಮಾಟ ಮಂತ್ರದಿಂದ ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಳಬಹುದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.